ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್.
ಸರ್ ನಮಸ್ತೆ.
ಹಾಂ ನಮಸ್ತೆ, ಹೇಳಿ.
ಸರ್, ನಮಗೊಂದು ಮಾರುತಿ ಸುಜುಕಿ ಓಮಿನಿ ವ್ಯಾನು ಕಾರ್ ಗಾಡಿ ಕಳ್ಸಿಕೊಡಿದ್ರಿ ಸೇಲ್ಗಿದೆ ಅಂತ.
ಹಾಂ, ಹೌದು ಸರ್.
ಏನೈತೆ ರೀ ಮಾಡಲು?
ಅದು 2012 ಮಾಡಲ್ ಸರ್.
ಓಕೆ, ತಾವು ಓನರ್ ಎಷ್ಟಾಗಿದೆ ಗಾಡಿಗೆ?
ಹ್ಞೂ, ಓನರ್ 5ನೇ ಓನರ್ ಸರ್.
ಓಕೆ, ಗಾಡಿ ತೊಗೊಳೋರು 600 ಆಗ್ತಾರೆ.
ಹಾಂ, ತೊಗೊಂಡೋರು ಆರನೇ ಓನರ್ ಆಗ್ತಾರೆ.
ರನ್ನಿಂಗ್ಲಿ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರು?
ರನ್ನಿಂಗ್ ಒಂದು 70,000 ಆಗಿತ್ತು ಸರ್.
ಸರ್, 70,000 ಕಿಲೋಮೀಟ್ರ್ ಓಡಿರೋ ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡೆಡ್ ಐತ್ರಿ?
ರಿಕಾರ್ಡೆಡ್ ಐತೆ. ಓಮಿನಿ ಜಾಸ್ತಿ ಓಡೋಂಗಿಲ್ಲ ಸರ್, ಏನು ಬಾಡಿಗೆ ಹೊಡ್ಯೋದಲ್ಲ ಅದು.
ಹ್ಞೂ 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 ಓಕೆ, ಇಲ್ಲ ರೆಕಾರ್ಡೆಡ್ ಆಯಿತೋ ಏನು ಇಲ್ಲ ರೀ ಅಂತ?
ಭಾಳ. ರಿಕಾರ್ಡೆಡ್ ಆದರೆ ಸರಿ ಇಲ್ಲ, ಅಷ್ಟು ನಿಮ್ಮದು ಇದು ಕೊಡೋಂಗಿಲ್ಲ.
ಹ್ಞೂ.
ಆದರೆ ಇಂಜಿನ್ ಚೆಕ್ ಮಾಡಿ, ಕಂಡೀಷನ್ ಇದೆ.
ಓಕೆ ಸರ್, ಇಂಜನ್ಸ್ ಎಲ್ಲ ಕರೆಕ್ಟ್ ಕಂಡೀಷನ್ ಐತ್ರಿ?
ಹ್ಞೂ, ಕರೆಕ್ಟ್ ಕಂಡೀಷನ್ ಇದೆ. ಶೋರೂಮ್ ರಿಕಾರ್ಡಿಗೆ ಹೇಳಕ್ಕೆ ಬರೋ, ಯಾಕಂದ್ರೆ ನಾನು ಫಸ್ಟ್ ಓನರ್ ಅಲ್ಲ, ಅವ್ರಿಗೇನು ಯಾರು ಕರೆಕ್ಟಾಗಿ ಹೇಳ್ತಾರೆ ಸರ್, ಅದ್ರ ಸಂಬಂಧ.
ಸಿವಿಲ್. ಹ್ಞೂ, ಏನು ಸರ್?
ಹ್ಞೂ, ಅಲ್ಲಲ್ಲ, ಫಸ್ಟ್ ಓನರ್ ಅಲ್ಲ ನಾನು, ಅವ್ರು ನಾ ಐದು ಓನರ್ ಆಗಿಬಿಟ್ಟಿದೆ, ಯಾರೂ ಕರೆಕ್ಟ್ ಹೇಳೋಂಗಿಲ್ಲ.
ಹಾಂ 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 ಅಂದರೆ ಶೋರೂಮ್ ರೆಕಾರ್ಡು.
ಶೋರೂಮ್ ರಿಕಾರ್ಡ್ ಐತೆ ಅಂತಾರೆ, ಹಾಂ, ಇಲ್ಲ ಅಂದ್ರೂ ಐತೆ ಅಂತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಆ ಥರ ಅದಕ್ಕೋಸ್ಕರ ನೀವು ಅದ್ರ ಮ್ಯಾಗ ಗ್ಯಾರಂಟಿ ಕೊಡಲ್ಲ ಶೋರೂಮ್ ರೆಕಾರ್ಡ್ ಇದೆ ಅಂತ ಹೇಳಿ.
ಹಾಂ ಹಾಂ ಹಾಂ, ಕೊಡೋಂಗಿಲ್ಲ. ಇಂಜಿನ್ ಚೆಕ್ ಮಾಡಿ, ಇಂಜಿನ್ ಕಂಡೀಷನ್ ಇದೆ.
ಹ್ಞೂ. ಓಕೆ, ಇಂಜನ್ ಮಾತ್ರ ಕಂಡೀಷನ್ ಇದೆ ಅಂತ ಹೇಳ್ತಾ ಇದ್ದೀರಿ ನೀವು.
ಹ್ಞೂ, ಕಂಡೀಷನ್ ಇದೆ.
ಓಕೆ, ಶಿವಲ್ಡ್ ಇಂಜನ್ ಇರೋದಾ?
ಹ್ಞೂ, ಹಾಂ, ಹೌದು ಸರ್, ಹೌದು.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪ್ರಮಾಣದ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರನೂ ಏನೂ ಇಲ್ಲ ಸರ್ ಪ್ರಾಬ್ಲಮ್ಮು?
ಇಲ್ಲ ಇಲ್ಲ, ಏನಿಲ್ಲ ಏನಿಲ್ಲ, ಗುಡ್ ಕಂಡೀಷನ್ ಇದೆ. But door side, out side door, inside door ಸ್ವಲ್ಪ ಸೆಟ್ಟಿಂಗ್ ಮಾಡಿಸ್ಕೋಬೇಕು ಸರ್.
ಹೌದಾ?
ತೊಂದರೆ ಆಗತ್ತಿಲ್ಲ, ಸ್ವಲ್ಪ ಸೆಟ್ಟಿಂಗ್ ಮಾಡ್ಕೊಂಡು ಒಂದು ₹5,000 ಖರ್ಚಿದೆ ಸರ್, ಮಾಡ್ಕೋಬೇಕು ಕಸ್ಟಮರ್.
ಓಕೆ, ಔಟ್ ಸೈಡ್ದು ಮತ್ತು ಇನ್ ಸೈಡ್ದು ಸ್ವಲ್ಪ ಸೆಟ್ಟಿಂಗ್ ಪರ್ಫೆಕ್ಟ್ ಮಾಡ್ಕೊಂಡ್ರೆ ಡೋರ್ ಕರೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ?
ಹೌದು, ಮಾಡ್ಕೋಬೇಕು. ಹೌದು ಹೌದು ಸರ್, ಹೌದು.
ಓಕೆ ಸರ್, ಇದು 5 ಸೀಟ್ರ್ ವೆಹಿಕಲ್ಲ, 7+1 8 ಸೀಟ್ರ್ ವೆಹಿಕಲ್ಲ?
ಇದು 5 ಸೀಟ್ರ್ ಗಾಡಿ, ನಾವು ಹಾಕಿದ್ದು ಸೀಟ್ 7 ಸೀಟ್ರ್.
ಹ್ಞೂ. ಹೌದಾ?
ಹ್ಞೂ,
ಓಕೆ ಸರ್, LPG ಇದೆಯಾ?
LPG ಇದೆ, ಅಪ್ರೂವಲು ಇದೆ RC ಕಾರ್ಡಲ್ಲಿ.
ಓಕೆ, ಏನು ಬರುತ್ತೆ ಸರ್ ತಮ್ಮದು ಮೈಲೇಜು ವೆಹಿಕಲು?
ಮೈಲೇಜ್ LPGಯಲ್ಲಿ 25-30 ಬರ್ತದೆ.
ಹ್ಞೂ.
ಪೆಟ್ರೋಲಲ್ಲಿ ಒಂದು 16-17. ಗಾಡಿ ಹೆಂಗೆ ಹೊಡಿತೀರ ಆ ಪ್ರಕಾರ.
ಓಕೆ ಸರ್, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಪೇಟೆಡ್ ಮಾಡಿಸಿದ್ದೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದರೆ ಏನಿಲ್ಲ ಸರ್, ಅದೇ ಸೀಟ್ ಕವರ್ ಹಾಕಿದ್ದು ಅಷ್ಟೇ. ಗಾಡಿ ಕಂಡೀಷನ್ ಇದೆ ಸರ್, ಮತ್ತೇನು ಹಾಕಿಲ್ಲ.
ಓಕೆ, ಮ್ಯೂಸಿಕ್ ಸಿಸ್ಟಮ್ ಅಂತೆಲ್ಲ ಇದೆಯಾ?
ಹಾಂ, ನಾರ್ಮಲ್ ಇದೆ sir system.
Okay, carrier, bumper?
Carrier ಇದೆ, ಮ್ಯಾಗ್ ಕ್ಯಾರಿಯರ್ ಇದೆ. ಬಂಪರ್ ಏನಿಲ್ಲ, ಗಾಡಿ ಹೇಗಿದೆ ಹಾಗೆ ಸಾದಾ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC, insurance ಎಲ್ಲಿ ತನಕ ಐತ್ರಿ ಸರ್ ರನ್ನಿಂಗು?
FC ಇನ್ನೂ ಒಂದು ವರ್ಷ ಬರ್ತೈತೆ ನಿಮಗೆ. ಇನ್ಸೂರೆನ್ಸ್ ಬಂದು 4 ತಿಂಗ್ಳು ಬರ್ತದೆ.
ಇನ್ಶೂರೆನ್ಸ್ 4 ತಿಂಗಳ ತನಕ ಬರ್ತದೆ ರೀ?
ಹಾಂ, ಏನು ಕೇಸ್ ಗೀಸ್ ಇದ್ದರೆ CC ತೆಗೆದು ಕೊಡೋ ಜವಾಬ್ದಾರಿ ನನ್ನದೇ.
ಓಕೆ, ಎಲ್ಲ ಏನು ರೀ ಇತ್ತಂದ್ರೂ ಒಂದು ಅಕಸ್ಮಾತ್ ಒಂದು ವೇಳೆ ನೀವು ಕ್ಲಿಯರ್ ಮಾಡಿ ಕೊಡ್ತೀರಾ ಗಾಡಿ ಮಾತ್ರ ಸಂಪೂರ್ಣ CC ಸಮೇತ?
ಕೊಡ್ತೀನಿ. ಹಾಂ, CC ಸಮೇತ ಕೊಡ್ತೀನಿ.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, 165 ಅಂತಿದ್ದೀನಿ. ನೆಗೋಷಿಯಬಲ್, ಸ್ಮಾಲ್ ನೆಗೋಷಿಯಬಲ್ ಮಾಡಿಕೊಡ್ತೀನಿ.
ಓಕೆ, 1,65,000 ಹೇಳ್ತಾ ಇದ್ದಾರೆ. ಮಾಡಲ್ ಬಂದ್ಬಿಟ್ಟು 2012 ಮಾಡಲು, ತಾವು ಓನರು ಐದು ಆಗಿದ್ದಾರೆ ಆಲ್ರೆಡಿ, ಹೌದಲ್ಲ?
12. ಹೌದು ಹೌದು ಸರ್, ಹೌದು.
ಓಕೆ, 1.65 ನೆಗೋಷಿಯಬಲ್ ಏನು ಮಾಡಿಕೊಡ್ತೀರಾ ಸರ್?
ಸರ್, ಲಾಸ್ಟ್ 155ಕ್ಕೆ ಬಂದರೆ ಬಿಟ್ಬಿಡ್ತೀನಿ.
1,55,000ಕ್ಕೆ ಬಂದರೆ ಕೊಡ್ತೀರಾ?
ಕೊಡ್ತೀನಿ.
ಓಕೆ, ₹10,000 ನೆಗೋಷಿಯಬಲ್ ಮಾಡ್ತೀರಾ?
ಹೌದು ಸರ್, ಯಾಕಂದರೆ 12ರ ಮಾಡಲ್ ಸರ್, 9, 10 ನಡೆಯಾಕತ್ತೈತಿ ಮಾರ್ಕೆಟ್, 1.80, 1.70 ಹೇಳಾಕತ್ತಾರೆ ರೀ.
ಹ್ಞೂ ಹ್ಞೂ
ಈಗ ಸ್ವಲ್ಪ ಓನರ್ ಜಾಸ್ತಿ ಆಗಿದೆ, ಅಷ್ಟೇ ಕಡಿಮೆ ಕೊಡೋದು, ಮತ್ತೇನು.
ಓಕೆ, ಓನರ್ ಕೂಡ ಜಾಸ್ತಿ ಆಗಿದೆ ಇವಾಗ ಬಂದುಬಿಟ್ಟು. ಇವಾಗ ಡೋರು ಏನೋ ಔಟ್ ಸೈಡು ಈ ಥರ ಎಲ್ಲ ನೀವು ಸೆಟ್ಟಿಂಗ್ ಮಾಡ್ಕೋಬೇಕಂತಂದ್ರಲ್ಲ, ಸಣ್ಣ ಪುಟ್ಟ ಕೆಲಸ ಇರೋದ್ರಿಂದ ಅವ್ರಿಗೂ ಸ್ವಲ್ಪ ಅಮೌಂಟ್ ಖರ್ಚಾಗುತ್ತೆ ತೊಗೊಳೋರಿಗೆ.
ಸ್ವಲ್ಪ ಕೆಲಸ ಇದೆ. ಹೌದು. ಹೌದು ಹೌದು ಸರ್, ಹೌದು.
ಅದಕ್ಕೋಸ್ಕರ ನಮ್ಮ ಕಡೆಯಿಂದ ಹೇಳೋಕೆ ಏನು ಇಷ್ಟಪಡ್ತೀನಿ ಸರ್, ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ, ಓಕೆನಾ?
ಖಂಡಿತ ಮಾಡಿಕೊಡ್ತೀನಿ ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಖಂಡಿತ ಮಾಡಿಕೊಡ್ತೀನಿ.
ಓಕೆ, ಗಾಡಿ ಇರೋಂಥ ಲೊಕೇಶನ್ ರೀ?
ಲೊಕೇಶನ್ ಬಂದಿದ್ದು ನಮ್ಮದು ಇದು ಸಿರ್ಸಿ. ಹಾವೇರಿ ಡಿಸ್ಟಿಕ್ ಸಿರ್ಸಿಯಲ್ಲಿ ಗಾಡಿ ಇರುತ್ತೆ.
ಸಿರ್ಸಿ ಟೌನಲ್ಲಿ ಇರೋದಾ?
ಸಾಗರ, ಸಾಗರ, ಸಾಗರ ಸಿರ್ಸಿ.
ಓಕೆ ಸರ್, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೇ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದಾಗ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಮಾಡಿಕೊಡ್ತೀನಿ sir. ಮಾಡಿ.
Okay, thank you sir.
Thank you.